Welcome to Kalakuncha channel. ಮನೆಗೆ ಬಡತನ ಬರಲು ಇಪ್ಪತ್ತು ಮುಖ್ಯ ಕಾರಣಗಳನ್ನು ನೋಡೋಣ. ಒಂದನೆಯದು, ಮನೆಯಲ್ಲಿ ಹರಿದು ಹೋದ ಬಟ್ಟೆಗಳನ್ನು ಅಥವಾ ಹರಿದ ಚಪ್ಪಲಿಗಳನ್ನು ಧರಿಸಬೇಡಿ. ಇದರಿಂದ ಬಡತನ ಹೆಚ್ಚಾಗುತ್ತದೆ. ಎರಡು, ರಾತ್ರಿ ಹೊತ್ತು ಕೈಕಾಲುಗಳ ಉಗುರುಗಳನ್ನು ತೆಗೆಯಬೇಡಿ. ಅಪ್ಪಿತಪ್ಪಿಯೂ ಮನೆ ಒಳಗೆ ತೆಗೆದಂತಹ ಉಗುರನ್ನು ಬೀಳಿಸಬಾರದು. ಇದು ಮಾಟ ಮಂತ್ರಕ್ಕೆ ಸಮಾನ ಎಂದು ಹೇಳುತ್ತಾರೆ. ಮೂರು, ಹಾಲಿನ ಪಾತ್ರೆ ತಳ ಹಿಡಿಯದಂತೆ ನೋಡಿಕೊಳ್ಳಿ. ಕೆಲವೊಮ್ಮೆ ಹಾಲು ಕಾಯಿಸಲು ಇಟ್ಟು ಮರೆತು ಹಾಲು ತಳ ಹಿಡಿದು ಸೀಕಲು ವಾಸನೆ ಬರುವ ಸಾಧ್ಯತೆ ಇರುತ್ತದೆ. ನಾಲ್ಕು, ಹೂ ಹಾಗೂ ತುಳಸಿಯನ್ನು ಬಿರುಬಿಸಿಲಿನಲ್ಲಿ ಕೀಳಬೇಡಿ. ಶುಕ್ರವಾರದಂದು ತುಳಸಿಯನ್ನು ಕೀಳಲೇಬಾರದು. ಹೆಣ್ಣು ಮಕ್ಕಳು ತುಳಸಿಯನ್ನು ಕೀಳಬಾರದು. ಐದು, ಹಾಸಿಗೆ ಮೇಲೆ ಯಾವುದೇ ಕಾರಣಕ್ಕೂ ದುಡ್ಡನ್ನು, ವೀಳ್ಯದೆಲೆ, ಪೂಜಾ ಸಾಮಗ್ರಿಗಳನ್ನು ಇಡಬಾರದು. ಆರು, ಮನೆ ಮಂದಿಯೆಲ್ಲ ಸೂರ್ಯೋದಯಕ್ಕೆ ಮುಂಚಿತವಾಗಿ ಹಾಸಿಗೆಯಿಂದ ಏಳುವ ಅಭ್ಯಾಸ ಒಳ್ಳೆಯದು. ಏಳು, ಮುಸ್ಸಂಜೆ ವೇಳೆ ದೇವರ ದೀಪ ಹಚ್ಚುವ ಸಮಯದಲ್ಲಿ ಮುಸುಕು ಹೊದ್ದು ಮಲಗಬಾರದು. ಎಂಟು, ಕುಂಕುಮ ಇಲ್ಲದ ಹಣೆಯನ್ನು ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳು ಗಂಡನಿಗೆ ತೋರಿಸಬಾರದು. ಮುತ್ತೈದೆಯರ ಹಣೆಯಲ್ಲಿ ಸದಾ ಕುಂಕುಮ ಇರಬೇಕು. ಒಂಬತ್ತು, ಸಂಜೆ ದೇವರ ದೀಪ ಹಚ್ಚುವ ಸಮಯದಲ್ಲಿ ಮುಂಭಾಗದಲ್ಲಿರುವ ಬಾಗಿಲನ್ನು ತೆರೆದು ಮನೆಯ ಹಿಂಭಾಗದಲ್ಲಿರುವ ಬಾಗಿಲನ್ನು ಮುಚ್ಚಬೇಕು. ಹತ್ತು, ಮನೆಯ ಮುಖ್ಯದ್ವಾರ ಬಾಗಿಲ ಹೊಸ್ತಿಲ ಮೇಲೆ ನಿಲ್ಲಬೇಡಿ. ಮನೆ ಮಂದಿ ಹೊಸ್ತಿಲ ಮೇಲೆ ನಿಲ್ಲದಂತೆ ತಿಳಿ ಹೇಳಿ ಹೊಸ್ತಿಲ ಮೇಲೆ ನಿಂತು ಯಾರಿಗೂ ದಾನ ಮಾಡಬೇಡಿ. ಹನ್ನೊಂದು, ಹೆಣ್ಣು ಮಕ್ಕಳು ಯಾವಾಗಲೂ ಮನೆಯಲ್ಲಿ ಕೆದರಿದ ಕೂದಲನ್ನು ಬಿಟ್ಟುಕೊಂಡು ಇರಬಾರದು ಹಾಗೂ ತಲೆಯನ್ನು ಬಾಗಿಲ ಮೆಟ್ಟಲ ಮೇಲೆ ಕುಳಿತು ಬಾಚಿಕೊಳ್ಳಬಾರದು. ಹನ್ನೆರಡು, ಸೂರ್ಯ ಮುಳುಗಿದ ಮೇಲೆ ಮನೆ ಕಸವನ್ನು ಗುಡಿಸಬೇಡಿ. ಗುಡಿಸಿದ ಕಸವನ್ನು ಹೊರಹಾಕಬೇಡಿ.
ಹದಿಮೂರು, ಪೊರಕೆಯನ್ನು ಕಾಲಿಗೆ ತಾಗುವಂತೆ ಎಲ್ಲೆಂದರಲ್ಲಿ ಇಡಬೇಡಿ. ಅಕಸ್ಮಾತ್ ಕಾಲಿಗೆ ತಾಗಿದರೆ ಪೊರಕೆಗೆ ನಮಸ್ಕರಿಸಿ. ಪೊರಕೆಯನ್ನು ತುಳಿಯುವುದರಿಂದ ಲಕ್ಷ್ಮೀ ದೇವಿಯು ಕೋಪಗೊಂಡು ಹೊರಹೋಗುತ್ತಾಳೆ ಎನ್ನಲಾಗುತ್ತದೆ. ಹದಿನಾಲ್ಕು, ಚಪ್ಪಲಿಯನ್ನು ಮನೆಯ ಮುಂದೆ ಮಗುಚಿ ಹಾಕಬೇಡಿ. ಬಾಗಿಲಿನ ಅಕ್ಕಪಕ್ಕ ಚಪ್ಪಲಿಗಳನ್ನು ರಾಶಿ ಹಾಕಬೇಡಿ, ಸ್ವಲ್ಪ ದೂರದಲ್ಲಿ ಬಿಡಿ. ಹದಿನೈದು, ರಂಗೋಲಿ ಹಾಕದೆ ಬಾಗಿಲ ಹೊಸ್ತಿಲನ್ನು ಹಾಗೆ ಬಿಡಬೇಡಿ. ಹೀಗೆ ಹೊಸ್ತಿಲಲ್ಲಿ ಪೂಜೆ ಮಾಡದಿದ್ದರೆ ಲಕ್ಷ್ಮಿಯು ಒಳ ಒಳಬರುವುದಿಲ್ಲ. ಸೂತಕದ ಸಮಯದಲ್ಲಿ ಮಾತ್ರ ಹೊಸ್ತಿಲ ಪೂಜೆ ನಿಷಿದ್ಧ. ಹದಿನಾರು, ಗೋಡೆಯ ಮೇಲೆ ಹೊರಗೆ ಮತ್ತು ಒಳಗಡೆ ಕಪ್ಪು ಬಣ್ಣದಿಂದ ವಿಕಾರವಾಗಿ ಚಿತ್ರಗಳನ್ನು ಬರೆಯಬೇಡಿ. ಹದಿನೇಳು, ನಿಮ್ಮ ಪಾದಗಳನ್ನು ನೆಲಕ್ಕೆ ಸವರಿಕೊಂಡು ನಡೆದಾಡಬೇಡಿ. ಕಾಲಿನ ಪಾದವನ್ನು ಎತ್ತಿ ಇಟ್ಟು ನಡೆಯಿರಿ. ಆದಷ್ಟು ದಡ ದಡ ಶಬ್ದ ಬರದಂತೆ ನಡೆಯಿರಿ. ಹದಿನೆಂಟು, ಶುಕ್ರವಾರದಂದು ಯಾರಿಗೂ ದುಡ್ಡನ್ನು ಸಾಲವಾಗಿ ಕೊಡಬೇಡಿ. ಕೊಡಲೇಬೇಕಾದಂಥ ಸಂದರ್ಭ ಬಂದಾಗ ದೇವರ ಮುಂದಿಟ್ಟು ಅನಿವಾರ್ಯ ಸಂದರ್ಭದಲ್ಲಿ ಪ್ರಾರ್ಥಿಸಿ ಕೊಡಿ. ಹತ್ತೊಂಬತ್ತು, ಮಾಂಸಾಹಾರಿಗಳಾಗಿದ್ದರೆ ವಾರ ಒಪ್ಪತ್ತು ಮಾಡುವ ದಿನ ಮನೆಯಲ್ಲಿ ಮಾಂಸಾಹಾರ ಮಾಡಬೇಡಿ ಹಾಗೂ ಸೇವಿಸಬೇಡಿ. ಇಪ್ಪತ್ತೊಂದು, ವರ್ಷದಲ್ಲಿ ಒಮ್ಮೆಯಾದರೂ ಮನೆ ದೇವರು ಇರುವ ಸ್ಥಳಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿಕೊಂಡು ಬನ್ನಿ. ಹಿರಿಯರು ಹಿಂದಿನಿಂದ ನಡೆಸಿಕೊಂಡು ಬಂದ ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯಗಳನ್ನು ಮುಂದುವರಿಸಿಕೊಂಡು ಹೋಗಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.